ನೇಮಕಾತಿ ಪ್ರಾಧಿಕಾರಗಳು ವಿಭಿನ್ನ ನಿಯಮಗಳನ್ನು ಅನುಸರಿಸಿ ನೇಮಕಾತಿ ಮಾಡಲು ಅವಕಾಶ ಕೊಟ್ಟು ಇಡೀ ನೇಮಕಾತಿಯನ್ನೇ ಅಪಾಯಿಂಟ್ಮೆಂಟ್ಸ್ ಅವ್ರಿಗೇನು ಅಧಿಕಾರ ಕೊಟ್ಟಿದ್ದಾರೆ ಬೇರೆ ಬೇರೆ ಪ್ರಾಧಿಕಾರಗಳಿಗೆ, ಆ ನೇಮಕಾತಿಯಲ್ಲಿ ಭಿನ್ನವಾದಂಥ ರೂಲ್ಸನ್ನು ಅಳವಡಿಸಿ ಆ ಅಪಾಯಿಂಟ್ಮೆಂಟ್ ಮಾಡುವಲ್ಲಿ ಸರ್ಕಾರ ಭಾಳ ಗೊಂದಲ ಮಾಡಿದೆ. ರಾಜ್ಯದ ನೇಮಕಾತಿ ಮಾಡುವಂಥ ದೊಡ್ಡ ದೊಡ್ಡ ಇದು ಆರ್ಗನೈಸೇಷನ್ಸ್ ಯಾವುವು ಅಥವಾ ಸಪ್ರೇಟ್ ಬಾಡಿ ಯಾವುವು ಅಂತಂದ್ರೆ, ಒಂದು KPSC, Karnataka Public Service Commission, ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ. ಇತ್ತೀಚೆಗೆ ಅನೇಕ ಪರೀಕ್ಷಾ ಪ್ರಾಧಿಕಾರಗಳು ತಮ್ಮದೇ ಆದಂಥ ಒಂದು ಪರೀಕ್ಷೆಗಳನ್ನು ಮಾಡಿ ಆ ರಿಸಲ್ಟನ್ನು ಪ್ರಕಟಣೆ ಮಾಡಿ, ಅಂದರೆ ಇವರು ಇಂಟರ್ವ್ಯೂ ಇತ್ಯಾದಿ ಮಾಡಲ್ಲ, ಆದರೆ ಇವರು ಆ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಪರೀಕ್ಷೆಯನ್ನು ಮಾಡಿ ನೇರವಾಗಿ ಬಂದಂಥ ಮಾರ್ಕ್ಸು ಎಷ್ಟು ಸೀಟ್ ಅದಾವ ಮೆರಿಟ್ ಲಿಸ್ಟ್ ಹಾಕಿ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಅದು ಹಾಗೂ KPSC ಇದು ಒಂದು ಇದ್ದಲ್ಲಿ ಸರ್, ಇಲ್ಲಿ 371J ಸಂಬಂಧಿಸಿದಂತೆ ಸರ್ಕಾರಿಯ ಸುತ್ತೋಲೆಗಳನ್ನು 2015ರಿಂದ ಅನೇಕ 5 ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಆಮೇಲೆ 6/6/2020ಕ್ಕೊಂದು ಸುತ್ತೋಲೆ ಬಂದಿದೆ. ಅದಲ್ಲದೆ 15/6/2020ಕ್ಕೊಂದು 22ದ್ದೊಂದು ಸುತ್ತೋಲೆ ಇದೆ.